ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಮಹರ್ಷಿ ವಾಲ್ಮೀಕಿಯವರ ಟ್ರೈಬಲ್ ಡೆವಲಪ್ಮೆಂಟ್ ನ ಕಾರ್ಪೊರೇಷನ್ ದಲ್ಲಿ ಏನು ಕರ್ನಾಟಕ ರಾಜ್ಯದ ಮಹರ್ಷಿ ವಾಲ್ಮೀಕಿಯವರ ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿ ಇಂಡಿಯನ್ ಕಂಪನಿ ಆಕ್ಟ್ ಪ್ರಕಾರ 1956ರಲ್ಲಿ ಏನು ಅಡಿಯಲ್ಲಿ ಕರ್ನಾಟಕದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಏನು ಭಾಗದಲ್ಲಿ ಅವರ ಬುಡಕಟ್ಟು ಸಮುದಾಯಗಳಿಗೆ ಸ್ವಂತ ಉದ್ಯೋಗವನ್ನು ಸಿಗಬೇಕು, ಅವರು ಕರಕುಶಲತೆಯನ್ನು ಬೆಳೆಸ್ಕೋಬೇಕು, ಅವರವರ ಕಸುಬುಗಳನ್ನು ಮುಂದುವರಿಸಬೇಕು ಅನ್ನೋಂಥ ಕಾರಣದಿಂದ ಈ ಸಮುದಾಯಗಳಿಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕನ್ನಂಥ ಕಾರಣದಿಂದ 1956ರಲ್ಲಿ ಈ ಕಾಯ್ದೆಯನ್ನು ಸರ್ಕಾರ ಜಾರಿ ತರುತ್ತೆ, ಭಾರತ ಸರ್ಕಾರ ಜಾರಿ ತರುತ್ತೆ. ಇವತ್ತು ಕನಸು ಕಾಣಬೇಕಾದಂಥ ನಿಗಮ ಇವತ್ತು ಈ ದುರ್ಸ್ಥಿತಿ ಅಂದ್ರೆಗಿನ ಈ ಬುಡಕಟ್ಟು ಸಮುದಾಯಗಳ ದುರ್ಸ್ಥಿತಿಗೆ ಇವತ್ತು ಈ ಸರ್ಕಾರ ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಭ್ರಷ್ಟಾಚಾರವನ್ನು ಮಾಡೋದ್ ಮೂಲಕ ಇವತ್ತು ಈ ಪರಿಸ್ಥಿತಿಗೆ ಬಂದು ಬೀದಿಗೆ ಇವತ್ತು ಬಂದು ಇಳಿಯಂಥ ಪರಿಸ್ಥಿತಿ ಇವತ್ತು ಈ ಸರ್ಕಾರ ಮಾಡಿದೆ. ಅದಕ್ಕೋಸ್ಕರವಾಗಿ ಈ ಸರ್ಕಾರ ಹಗಲು ದರೋಡೆ, ಕೇವಲ ಹಗಲು ದರೋಡೆ ಜೊತೆಲಿ ಕಳ್ಳತನ ಮತ್ತು ಸಂಪೂರ್ಣವಾಗಿ ಲೂಟಿಯನ್ನು ಮಾಡೋಂಥ ಕೆಲಸ ಕೂಡ ಈ ಸರ್ಕಾರ ಮಾಡ್ತಾ ಇದೆ. ಹಂಗಾಗಿ ಕೇವಲ ಇದೊಂದು ಭ್ರಷ್ಟಾಚಾರವಾಗಿ ಆಗ್ಲಿಲ್ಲ, ಕೇವಲ ಭ್ರಷ್ಟಾಚಾರ ಅಲ್ಲ ಇದು, ಇದೊಂದು ನಾವೆಲ್ಲರೂ ಕೂಡ ಯಾವ ರೀತಿಯಲ್ಲಿ ಒಂದು ಕಳ್ಳತನ ಮಾಡ್ತಾರೋ ಅಂದ್ರೆ ಭ್ರಷ್ಟಾಚಾರಕ್ಕಿಂತ ದೊಡ್ಡ ಶಬ್ದ ಅಂದ್ರೆ ಕಳ್ಳತನ. ಈ ಸರ್ಕಾರದಲ್ಲಿದ್ದಂಥ ಬುಡಕಟ್ಟು ಸಮುದಾಯಗಳ ಜನರ ಅನುದಾನವನ್ನು ಅವ್ರು ಬೇಕಾದಂಥ ಅವರ ಹಣವನ್ನು ಇವತ್ತು ಕಳ್ಳತನವನ್ನು ಮಾಡೋದ್ ಮೂಲಕ ಇವತ್ತು ಯಾವ ರೀತಿಯಲ್ಲಿ ಅಂದ್ರೆ ಯಾರನ್ನ ಜನರು ಮನೆಯಲ್ಲಿ ರೊಕ್ಕ ಮನೆಯಲ್ಲಿ ಟ್ರೆಜರಿದಲ್ಲಿ ಇಟ್ಟಿದ್ರೆ, ಲಾಕರ್ದಲ್ಲಿ ಇಟ್ಟಿದ್ರೆ ಯಾವ ರೀತಿಯಲ್ಲಿ ಕಳ್ಳತನ ಮಾಡಿದರು, ಇವತ್ತು ಭ್ರಷ್ಟಾಚಾರ ಅಲ್ಲಿ ಇದು ಕಳ್ಳತನ ಮಾಡೋಂಥ ಕೆಲಸ ಈ ಸರ್ಕಾರ ಮಾಡಿದೆ. ಇವತ್ತು ಕಳ್ಳತನ ಮಾಡೋದ್ರ ಜೊತೆಲಿ ಇವತ್ತು ನಾವು ಎಲ್ಲೋ ಒಂದು ಕಡೆ ಭಾರತೀಯ ಜನತಾ ಪಾರ್ಟಿ ಧೈರ್ಯದಿಂದ ಮಾತಾಡಿರೋ ಕಾರಣ ನಮ್ಮ ಸೋಮಲಿಂಗಪ್ಪನವರು ಶಾಸಕರಾದಂಥ ಸನ್ಮಾನ್ಯ ನಮ್ಮ ಸತೀಶ್ ಅವರು, ಸೋಮಶೇಖರ್ ರೆಡ್ಡಿ ಅವರು, ನಮ್ಮ ಅಧ್ಯಕ್ಷರು ಎಲ್ಲರೂ ಕೂಡ ಗಟ್ಟಿಯಾಗಿ ಮಾತಾಡಿರೋ ಕಾರಣ ಆ ರಾಜೀನಾಮೆಯನ್ನು ಸ್ವೀಕಾರ ಮಾಡಿದರು. ಇಲ್ಲಿ ಒತ್ತಾಯದಿಂದ ಸ್ವೀಕಾರ ಮಾಡಿದ್ದು ನಮಗಂತ ಗೊತ್ತಿಲ್ಲ. ಒಟ್ಟು ನಾವು ಹೋರಾಟ ಮಾಡಿದ್ದಕ್ಕೋಸ್ಕರವಾಗಿ ಆ ಮಂತ್ರಿಗಳು, ಈ ಸ್ಥಳೀಯ ಮಂತ್ರಿಗಳಾದಂಥ ಸನ್ಮಾನ್ಯ ನಾಗೇಂದ್ರ ಅವರು ರಾಜೀನಾಮೆಯನ್ನು ಮಾಡಿದ್ದಾರೆ. ರಾಜೀನಾಮೆಯನ್ನು ಮಾಡಿದ ನಂತರ ಕೇವಲ ಇವತ್ತು ರಾಜೀನಾಮೆ ಮಾಡೋದ್ರಿಂದ ಇವರೇನನ್ನ ಆಕಸ್ಮಿಕವಾಗಿ ಇವತ್ತು ನಮಗೆ ಇವತ್ತು ಅವ್ರು ರಾಜೀನಾಮನ್ನು ಅವ್ರು ಒಪ್ಪಿ ಆ ರಾಜೀನಾಮೆನ ಅಂಗೀಕಾರ ಮಾಡಿದರು, ಒಪ್ಪಲಾರ್ದಂತೆ ರಾಜೀನಾಮೆ ಅಂಗೀಕಾರ ಮಾಡಿದರು, ನಮಗೇನು ಗೊತ್ತಿಲ್ಲ. ಆದರೆ ಕೇವಲ ಈ ಸರ್ಕಾರದಲ್ಲಿದ್ದಂಥವ್ರು ಕೇವಲ ಯಾರು ಈ ಪಿನ್ ಪಾಯಿಂಟ್ ಅನ್ನೋಂಥದ್ದು ಕಂಡುಹಿಡಬೇಕಾಗಿದೆ. ಕಿಂಗ್ ಪಿನ್ ಅನ್ನಂಥವ್ರು ಯಾರನ್ನು ಕಂಡುಹಿಡಬೇಕಾಗಿದೆ. ಕೇವಲ ಇವರೆಲ್ಲರೂ ಕೂಡ ಕೇವಲ ಒಬ್ಬ ಕಳ್ಳರಿಂದನೇ ಇವತ್ತು ಈ ರೀತಿ ಕಳ್ಳತನ ಆಗಿದೆನಾ, ಎಲ್ಲರೂ ಕಳ್ಳರೆಲ್ಲ ಸೇರಿಕೊಂಡು ಈ ಕಳ್ಳತನ ಆಗಿದೆ ಅನ್ನೋಂಥದ್ದು ನೋಡಬೇಕಾಗಿದೆ. ಜೊತೆಲಿ ಯಾರು ಕಿಂಗ್ ಪಿನ್ ಅನ್ನೋಂಥದ್ದು ಕೂಡ ನಮಗೆ ಗೊತ್ತಾಗಬೇಕಾಗಿದೆ. ಅದಕ್ಕೋಸ್ಕರ ಬುಡಕಟ್ಟು ಜನಾಂಗಗಳ ಇವತ್ತು ನಾವು ಎಲ್ಲರೂ ಕೂಡ ಇವತ್ತು ಈ ಸಮುದಾಯಕ್ಕೆ ಒಂದು ರೀತಿ ಜಸ್ಟಿಸನ್ನು ಸಿಗಬೇಕು ಅನ್ನೋಂಥ ಕಾರಣದಿಂದ ಅನೇಕ ದಿನಗಳಿಂದ ಸುಮಾರು ಈ 2-2.5 ತಿಂಗಳಿಂದ ಈ ಹೋರಾಟವನ್ನು ಮಾಡ್ತಾನೆ ಇದೀವಿ. ಆದರೆ ಎಲ್ಲೋ ಒಂದು ಕಡೆ ಇವತ್ತು ಕಿಂಗ್ ಪಿನ್ ಅನ್ನಂಥವ್ರು ತಪ್ಪಿಸ್ಕೊಂಡು ಇವತ್ತು ಕೇವಲ ಯಾರೋ ಅವರು ಒಲ್ಲದ ಮನಸ್ಸಿಂದ ರಾಜೀನಾಮೆ ಎಕ್ಸೆಪ್ಟ್ ಮಾಡಿದ ತಕ್ಷಣನೇ ಇಲ್ಲಿ ಹೋಯ್ತು ಅನ್ನೋಂಥದ್ದಲ್ಲ. ಇವತ್ತು ಇವೆಲ್ಲ ದೊಡ್ಡ ಕಳ್ಳತನ ಮಾಡಿದಂಥ ಇದ್ರನ್ನ ತನಿಖೆ ಆಗಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಎಲ್ಲ ಕಡೆ ಕೂಡ ಇವತ್ತು ಇರೋ ಹೋರಾಟವನ್ನು 30 ಜಿಲ್ಲೆಗಳಲ್ಲಿ ನಮ್ಮ ಅಧ್ಯಕ್ಷರಾದಂಥ ವಿಜೇಂದ್ರ ಅವರು ಹೋರಾಟವನ್ನು ಕರೆ ಕೊಟ್ಟಿರೋ ಕಾರಣ ನಮ್ಮ ನಾಯಕರೆಲ್ಲರೂ ಕೂಡ ಸೇರಿ ಹೋರಾಟವನ್ನು ಮಾಡ್ತಾ ಇದ್ವಿ. ಇವತ್ತು ಮುಂದಿನ ದಿನಗಳಲ್ಲಿ ಇದನ್ನು ದೊಡ್ಡ ಪರಿಣಾಮವಾಗಿ ತಗೊಂಡೋಗ್ಬೇಕು ಅನ್ನೋಂಥ ಕಾರಣದಿಂದ ಒಂದು ರೀತಿ ಒಂದು ಸಂಕಲ್ಪವನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಹಂಗಾಗಿ ಇವತ್ತು ಸಾಂಕೇತಿಕವಾಗಿ ಇವತ್ತು ಹೋರಾಟವನ್ನು ಕೂಡ ಮಾಡ್ತಾ ಇದ್ವಿ. ಇವತ್ತು ನಮ್ಮ ಏನು ಡಿಮ್ಯಾಂಡ್ಗಳಿದಾನೋ ಕೇವಲ ಸರ್ಕಾರ ಅಂತ CBIಗೆ ಅಂತ ಒಪ್ಪಿಲ್ಲ, ಬ್ಯಾಂಕ್ ಅಂತ CBI ಕೊಟ್ಟಿದೆ, ಅದೇ ಸರ್ಕಾರ ಕೂಡ CBIಗೆ ಒಪ್ಪಬೇಕು, ಸಿಬಿಐಗೆ ಒಪ್ಪಿಸ್ಬೇಕನ್ನಂಥದ್ದು ಕೂಡ ಒತ್ತಾಯನ ಮಾಡ್ತೀವಿ. ಜೊತೆಲಿ ಈ ಬುಡಕಟ್ಟು ಸಮುದಾಯಗಳ ಜನರ ಹಣವನ್ನು ಇವತ್ತು ಕಳ್ಳತನ ಏನು ಮಾಡಿದಾರೋ, ಏನು ಯಾರು ಕಳ್ಳ ಇದನ್ನೋ, ಎಷ್ಟು ಮಂದಿ ಕಳ್ಳರು ಈ ಸರ್ಕಾರದಲ್ಲಿರೋದೋ ಅವೆಲ್ಲ ಕೂಡ ಬಯಲಿಗೆ ತರಬೇಕಾಗಿದೆ. ಆ ಕಳ್ಳತನ ಮಾಡಿದಂಥ ಹಣ ಇವತ್ತು ಈ ಭ್ರಷ್ಟಾಚಾರ ಅಂದ್ರಿಗಿನ ನಾವೇನೋ ಕೇಳ್ತಿದ್ದವ್ರಿ, ಕಳ್ಳತನ ನಾವು ಕೇಳಿಲ್ಲ. ಈ ಕಳ್ಳತನ ಮಾಡಿದಂಥ ಅಮೌಂಟ್ ಎಲ್ಲಿಗೆ ಹೋಗಿದೆ ಅಂದ್ರಿಗಿನ ಯಾರೋ ಕೆಲಸಕ್ಕೆ ಬರಲಾರ್ದಂಥ ವೈನ್ ಶಾಪ್ಗಳಿಗೆ, ಇವತ್ತು ಯಾರೋ ಒಬ್ರನ್ನ ಎಮ್ಮೆ ಕಾಯ ಅಂತ ಹುಡುಗನ ಅಕೌಂಟ್ಗೆ, ಇಂಥವ್ರಿಗೆಲ್ಲರೂ ಕೂಡ ಅಕೌಂಟ್ಗೆ ಹೋಗಿ ಇವತ್ತು ಹಣ ಎಲ್ಲಿ ಹೋಗಿದೆ ಗೊತ್ತಿಲ್ಲ. ಏನೋ ಅವ್ರೇನೋ ಮಂತ್ರಿಗಳು ಹೇಳ್ತಾ ಇದ್ದಂತೆ, ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಂತೆ 15 ಕೋಟಿ ವಾಪಸ್ ಬಂದಿದೆ ಅಂತೇಳಿ. 15 ಕೋಟಿ ಅಲ್ಲ, ಸುಮಾರಾಗಿ 187 ಕೋಟಿ ರೂಪಾಯಿ ಈ ಬುಡಕಟ್ಟು ಸಮುದಾಯಗಳ ಜನರಿಗೆ ಇವತ್ತು ಏನು ಹಣ ವರ್ಗಾವಣೆ ಆಗಿದೋ, ಬೇರೆ ಬೇರೆ ಎಲ್ಲೆಲ್ಲಿ ಹೋಗಿದೇನೋ, ಏನು ಕಳ್ಳತನ ಮಾಡಿದಾರೋ, ಇವರೊಬ್ಬರೇ ಕಳ್ಳರಿದ್ದಾರೆ, ಇನ್ನು ಭಾಳಷ್ಟು ಮಂದಿ ಕಳ್ಳರಿದ್ದಾರೆ, ಎಲ್ಲರಿಗೂ ಕಿಂಗ್ ಪಿನ್ ಸಮೇತ ಗೊತ್ತಾಗಬೇಕಾಗಿದೆ. ಅದಕ್ಕೋಸ್ಕರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ. ಇವತ್ತು ಹಿಂದುಳಿದಂಥ ಸಮುದಾಯಗಳ ಒಬ್ಬ ನಾಯಕರಾಗಿ ಬಿಂಬಿಸ್ಕೊಂಡಿದ್ದರು ಸಿದ್ದರಾಮಯ್ಯನವರು. ಇವತ್ತು ಅಹಿಂದ ನಾಯಕರಾಗಿ ಅವರು ಹೊರಹೊಮ್ಮಿದ್ರು. ಇವತ್ತು ಆ ನಾಯಕನ ಮೇಲೆ ಕೂಡ ಸಂಶಯ ನಮ್ಮೆಲ್ಲರಿಗೂ ಕೂಡ ಬರ್ತಾ ಇದೆ. ಕಾರಣ ಈ ಬುಡಕಟ್ಟು ಸಮುದಾಯಗಳ ಜನರಿಗೆ ಜಸ್ಟಿಸ್ ಅನ್ನು ಸಿಗಬೇಕು ಅನ್ನೋಂಥ ಕಾರಣದಿಂದ ಕಳ್ಳರನ್ನ ಎಷ್ಟು ಮಂದಿ ಕಳ್ಳರಿದ್ದಾರೆ ಇದರಲ್ಲಿ ಅನ್ನೋಂಥದ್ದು ಕಂಡುಹಿಡಿಬೇಕು. ಯಾರು ಕಿಂಗ್ ಪಿನ್ ಅನ್ನೋಂಥವ್ರು ಕೂಡ ಅವ್ರನ್ನ ನೋಡಬೇಕು. ಹಣ ಏನಿದೆನೋ ಅದನ್ನ ವಾಪಸ್ ತರಬೇಕು, ಸರ್ಕಾರ CBIಗನ್ನು ಕೊಡಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ನಾನು ಸಹ ಮಾಡ್ತೀನಿ.
ಪ್ರತಿಭಟನೆ ಉದ್ದೇಶ ನಮ್ದು ಈ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಸಮುದಾಯದ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಲ್ಲಿ ಏನು ಹಗರಣ ಆಗಿದೆ, ಅದನ್ನ CBI ತನಿಖೆಗೆ ಒಪ್ಪಿಸ್ಬೇಕಂತ ನಮ್ದೊಂದು ಮೊದಲನೇದು. ಇದಕ್ಕಿಂತ ಮುಂಚೆ ನಾವು ಪ್ರತಿಭಟನೆ ಮಾಡಿದ್ವಿ, ಹೋರಾಟ ಮಾಡಿದ್ವಿ. ನಮ್ಮ Ballari ಯ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ನಾಗೇಂದ್ರ ಸಾಹೇಬರು ರಿಸೈನ್ ಮಾಡಿದ್ರು. ಈಗ ನಮ್ದು ಹೋರಾಟ ಇದಕ್ಕೆ ಮುಂದೆ ಹೊರಿಸ್ತಾ ಇದೀವಿ ಅಂದ್ರೆ, ರಾಜ್ಯ ಸರ್ಕಾರದವರು CBI ತನಿಖೆಗೆ ಒಪ್ಪಿಸ್ಬೇಕು. ಎರಡನೇದು, ಆ ದುಡ್ಡು ಅಕೌಂಟಬಿಲಿಟಿ ಎಲ್ಲೋಗಿದೆ ಆ ದುಡ್ಡು, ಈ ನಮ್ಮ ರಾಜ್ಯ ಸರ್ಕಾರದವ್ರು ಏನು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಅದ್ರ ಮೇಲೆ. ಆ ದುಡ್ಡು ಎಲ್ಲೋಗಿದೆ ಅಂತ ಕರೆಕ್ಟಾಗಿ ತನಿಖೆ ಆಗ್ಬೇಕಂದ್ರೆ CBI ಎನ್ಕ್ವೈರಿನೇ ಆಗ್ಬೇಕು. ಮೂರನೇದು, ನಮ್ದು ಏನು ಮುಖ್ಯವಾದ ಬೇಡಿಕೆ ಏನಂದ್ರೆ, ನಮ್ಮ ಮುಖ್ಯಮಂತ್ರಿ ಈಗ ಅವರು ಕೂಡ ಫೈನಾನ್ಸ್ ಮಿನಿಸ್ಟರ್ ಈ ಸ್ಟೇಟಿಗೆ, ಅವರು ಮಾರಲ್ ರೆಸ್ಪಾನ್ಸಿಬಿಲಿಟಿ ತಗೊಂಡು ರಿಸೈನ್ ಮಾಡಬೇಕು ಅಂತ ನಮ್ದು ಬೇಡಿಕೆ. ಈ ಮೂರು ಬೇಡಿಕೆ ನಮ್ದು ಮುಖ್ಯವಾಗಿ. ಇದ್ರ ಸಲುವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ.